Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಕೂಡ ನಾನು ನಿಮ್ಮ ಜೊತೆ ಒಂದು ವ್ಲಾಗ್ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ 3 ಡೇಸ್ ಹಾಲಿಡೇ ಇತ್ತಲ್ವಾ, ಸಂಡೇ, ಮಂಡೇ ಮತ್ತು ಟ್ಯೂಸ್ಡೇ. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಹತ್ರದಲ್ಲೇ ಇರುವಂಥ ರಿಲೇಟಿವ್ಸ್ ಮನೆಗೆ ಹೋಗಬೇಕು ಅಂತ ಹೇಳಿ ಸಂಡೇ ಹೊರಟಿದ್ವಿ. ಇದು ಸಂಡೇ ನಾನು ಸ್ಟಾರ್ಟ್ ಮಾಡಿದ್ದು. ನಾವಿರೋದು ಪಂಜಾಬಲ್ಲಿ, ಅವರ ಮನೆ ಇರೋದು ಹರಿಯಾಣ ಸ್ಟೇಟಲ್ಲಿ. ಜಾಸ್ತಿ ದೂರ ಏನಿಲ್ಲ, 3 ಅವರ್ಸ್ ಜರ್ನಿ. ನನ್ನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೆ ನಾನೊಂದನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ತುಂಬ ತುಂಬ thanks. ಹಾಗೆ ನನಗೆ ಸಪೋರ್ಟ್ ಮಾಡಿದವರು ಯಾರೆಲ್ಲ ಇದ್ದಾರೆ, ಸೊ ಅವ್ರಿಗೂ ಕೂಡ ನನ್ನ ಸಪೋರ್ಟ್ ಖಂಡಿತ ಸಿಗುತ್ತೆ. ಇವಾಗ ಒಂದು 2-3 ಡೇಸಲ್ಲಿ ನಾನು ಬ್ಯುಸಿಯಾಗಿರೋದ್ರಿಂದ ನಾನು ನೋಡ್ಲಿಕ್ಕಾಗಲಿಲ್ಲ ವಿಡಿಯೋಸು. ಸೊ 100% ನಾನು ಬಂದು ಎಲ್ಲರನ್ನೂ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಸೊ ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ. Thank you so much. ಅದಕ್ಕೆ ಫಸ್ಟ್ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನನಗೆ ನಮ್ಮ ಇವಾಗ ಟ್ರಾವೆಲ್ ವ್ಲಾಗ್ ಏನಿದೆ, ಸೊ ಅದನ್ನು ನಾನಿವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಹರಿಯಾಣಲ್ಲಿ ಒಂದು ಪ್ಲೇಸ್ ಇದೆ ಕುರುಕ್ಷೇತ್ರ ಅಂತ ಹೇಳಿ, ಅಲ್ಲಿ ಹೋಗುವ ಫಸ್ಟ್ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಅದಕ್ಕೋಸ್ಕರ ಈ ವಿಡಿಯೋ ಏನಾಗಿದೆ ತುಂಬ ಲೆಂತಿ ಆಗಿದೆ. ಹಾಗಾಗಿ ನಾನು ಇದನ್ನು ಶಾರ್ಟ್ ಆಗಿ ಕಟ್ ಮಾಡಿಬಿಟ್ಟು 2 ಪಾರ್ಟ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಇದಾಗಿದ್ಮೇಲೆ ನೆಕ್ಸ್ಟ್ ಪಾರ್ಟ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇದು ನೋಡಿ, ದಾರಿಯಲ್ಲಿ ಹೋಗ್ತಾ ಇರುವಾಗ ಸೋಲಾರ್ ಹೇಗೆ ಇದು ಮಾಡಿದ್ದಾರೆ ಸೋಲಾರ್ ಲೈಟ್ಗೋಸ್ಕರ ಅಂತ ಹೇಳಿ ತುಂಬಾ ಇಷ್ಟ ಆಯ್ತು ನನಗೆ. ಈ ತರ ಯುಟಿಲೈಸ್ ಮಾಡ್ಕೊಂಡ್ರೆ ತುಂಬಾನೇ ಎಲ್ಲ ಸೊಸೈಟಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ಸಿತ್ತು. ಹಾಗೆ ಏನೇನೆಲ್ಲ ನನಗೆ ಸ್ಪೆಷಲ್ ಆಗಿ ಕಾಣಿಸುತ್ತೆ ಆನ್ the way ಹೋಗುವಾಗ ನಾನು ಎಲ್ಲಾನು ವಿಡಿಯೋ ಮಾಡ್ಕೊಳ್ತಾ ಹೋಗ್ತಾ ಇರ್ತೀನಿ. ಸೊ ಅದನ್ನು ಕೂಡ ನಾನು ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಓಲ್ಡ್ ವಿಡಿಯೋಸಲ್ಲೂ ಕೂಡ ನಾನು ಅವರ ಆ ಪಾಣಿಪತ್ ಏನಿದೆ ಹರಿಯಾಣ ಸ್ಟೇಟ್ ಅಲ್ಲಿ ಹೋಗಿದ್ದ ವಿಡಿಯೋಸ್ನು ಕೂಡ ನಾನು ಶೇರ್ ಮಾಡಿದ್ದೆ. ಅದರಲ್ಲೂ ಕೂಡ ನನ್ನ ಟ್ರಾವೆಲ್ ಅಂದ್ರೆ ಹೇಗಿತ್ತು, ನಾವು ಹೇಗೆ ಟ್ರಾವೆಲ್ ಮಾಡಿದ್ವಿ, ಏನೇನೆಲ್ಲ ನಾವು ನೋಡಿದ್ವಿ ಆನ್ the ವೇಯಲ್ಲಿ ಎಲ್ಲ ನಾನು ಶೇರ್ ಮಾಡಿದ್ದೆ. ಅದೊಂಥರ ನನಗೆ ಖುಷಿ ಅಷ್ಟೇ. ರೋಡ್ ಆಗಿರ್ಬೋದು, ವೆದರ್ ಎಲ್ಲ ಎಷ್ಟು ಚೆನ್ನಾಗಿತ್ತು. ಸೊ ಹಾಗಾಗಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಪ್ಲೀಸ್ ಲೈಕ್ ಮಾಡಿ. ಮತ್ತೆ ಈ ವಿಡಿಯೋನ ನಾನು ನೆಕ್ಸ್ಟ್ ಇನ್ನೊಂದು ಪಾರ್ಟ್ನ ಕೂಡ ನಾನು ಶೇರ್ ಮಾಡ್ತೀನಿ. ಇದು ಫಸ್ಟ್ ಅಂತಾನೆ ಹೇಳ್ಬೋದು. ಇವಾಗ ಸ್ವಲ್ಪ ದೂರ ಹೋಗ್ತಾ ಇದ್ದ ಹಾಗೆ ಇವ್ರಿಗೂ ನಿದ್ದೆ ಬರ್ತಾ ಇತ್ತು ಮಕ್ಕಳಿಗೆ. ಚಿಕ್ಕವನು ಆಲ್ರೆಡಿ ಮಲಗಿದ್ದ ಹಿಂದೆ, ಇವನು ಕೂಡ ಸ್ವಲ್ಪ ಟಯರ್ಡ್ ಆಗಿದ್ದ. ಬಿಸಿಲು ಅಂತೂ ತುಂಬಾ ಜಾಸ್ತಿ ಸ್ಟಾರ್ಟ್ ಆಗ್ತಿದೆ ಇವಾಗ, ಇಲ್ಲಿ ಸ್ಟಾರ್ಟ್ ಆಗ್ತಿದೆ ಬಿಸಿಲು. ಮತ್ತೆ ಮಕ್ಕಳಿಗೇನಂದ್ರೆ ಯಾರ್ದೋ ಮನೆಗೆ ಹೋಗ್ತಾ ಇದೀವಿ, ಅಲ್ಲೂನು ಮಕ್ಕಳಿದ್ದಾರೆ ಅಂತ ಹೇಳುವಾಗ ಇವ್ರು ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇರ್ತಾರೆ. ಹಾಗಾಗಿ ಅವರು ವೇಟ್ ಮಾಡ್ತಾ ಇದ್ರು. 3 ಅವರ್ಸ್ ಅವ್ರಿಗೆ ಜಾಸ್ತಿನೇ ಆಯ್ತು ಟ್ರಾವೆಲ್ ಮಾಡೋದು.
ಇಲ್ಲಿ ಪಂಜಾಬಲ್ಲಿ ವ್ಯವಸಾಯ ಜಾಸ್ತಿ, ತುಂಬಾ ಸ್ಪೆಷಲ್ ಆಗಿ ಒಂದು ಇದು ಕೊಡ್ತಾರೆ. ದಾರಿಯಲ್ಲಿ ಹೋಗುವಾಗ ಎಷ್ಟೊಂದು ಟ್ರ್ಯಾಕ್ಟರ್ಸ್ ಕಾಣಿಸ್ತಾ ಇತ್ತು. ಮತ್ತೆ ನೀವು ನೋಡ್ತಾ ಇರ್ಬೋದು, ಈ ತರ ಹುಲ್ಲುಗಳೆಲ್ಲ ಇಷ್ಟು ಹೆವಿಯಾಗಿ ತಗೊಂಡ್ ಹೋಗ್ತಾ ಇದ್ರು. ನಮ್ಗೆ ನೋಡ್ಲಿಕ್ ಭಯ ಅನ್ಸುತ್ತೆ, ಬಟ್ ಅವ್ರು ಅಷ್ಟು ಗ್ರಿಪ್ ಅಲ್ಲಿ ತಗೊಂಡ್ ಹೋಗ್ತಾ ಇದ್ರೆ ಗ್ರೇಟ್ ಅನ್ಸುತ್ತೆ. ಇದು ಆಕ್ಚುಲಿ ಗೋಧಿ ಹುಲ್ಲು, ಗೋಧಿ ಬರುತ್ತಲ್ವಾ, ಆ ಹುಲ್ಲು. ಹಾಗೆ ನಾವಿವಾಗ ಎಂಟರ್ ಆಗ್ತಿದೀವಿ ಹರಿಯಾಣ ಸ್ಟೇಟ್ ಪಂಜಾಬಿಂದ. ಅಲ್ಲಿಂದ ಎಂಟ್ರೆನ್ಸ್ ಈ ತರ ಇಲ್ಲಿ ಕಾಣಿಸ್ತಾ ಇತ್ತು. ಹಾಗೆ ನಾನು ಫಸ್ಟ್ ಹೇಳಿದ್ದ ಹಾಗೆ ದಾರಿಯಲ್ಲಿ ಹೋಗ್ತಾ ಇರುವಾಗ ಎಷ್ಟೊಂದು ನಮ್ಗೆ ಅಟ್ರಾಕ್ಟಿವ್ ಬಿಲ್ಡಿಂಗ್ಸ್ ಎಲ್ಲ ಕಾಣಿಸ್ತಾ ಇರುತ್ತೆ. ಹಾಗೆ ನಾನೊಂದು ಈ ತರ ಒಂದು ಇದನ್ನ ನೋಡಿದಾಗ ನನಗೆ ಇದೇನಂತ ಅನ್ಸಿತ್ತು. ಹೋಗುವಾಗ ಅಷ್ಟು ಗೊತ್ತಾಗ್ಲಿಲ್ಲ ನನಗೆ. ಬರುವಾಗ ನಾನು ಕ್ಲಿಯರ್ ಆಗಿ ನೋಡಿದಾಗ ಅದು ಒಂದು ಮೆಮೊರೇಬಲ್, ಏನಂತಾರೆ, ಮೆಮೊರಿಗೋಸ್ಕರ, ಫ್ರೀಡಮ್ ಫೈಟರ್ಸ್ ಇದಲ್ವಾ, ಆ ಮೆಮೊರಿಗೋಸ್ಕರ ಕಟ್ಟಿರುವಂತದ್ದು. ಇನ್ನೂ ಅದನ್ನ ಕಟ್ತಾ ಇದ್ದಾರೆ. ಚೆನ್ನಾಗ್ ಅನ್ಸಿತ್ತು ನನಗೆ ಅದನ್ನ ನೋಡ್ಬಿಟ್ಟು. ಹಾಗೆ ದಾರಿಯಲ್ಲಿ ಹೋಗ್ತಾ ಇರುವಾಗ ತುಂಬಾ ಬಿಸ್ಲಿತ್ತಲ್ವಾ, ಹಾಗಾಗಿ ಕಬ್ಬಿನ ಹಾಲು ಕುಡುವ ಅಂತ ಹೇಳಿ ಕುಡಿತಾ ಇದ್ವಿ. ಇಲ್ಲಿ ಕಬ್ಬು ಕೂಡ ತುಂಬಾ ಚೆನ್ನಾಗಿ ಬೆಳೀತಾರೆ. ಸೊ ಹಾಗಾಗಿ ಕಬ್ಬಿನ ಹಾಲು ಕೂಡ ಒಳ್ಳೆ ಸಿಗುತ್ತೆ. ಬೆಲ್ಲ ಅದೆಲ್ಲ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ಬೆಲ್ಲ ಆಗಿರ್ಬೋದು, ಬೆಲ್ಲದ ಪುಡಿ ಎಲ್ಲ ನೀಟಾಗಿ ಸಿಗುತ್ತೆ. ಎಲ್ಲಾರು ಇಲ್ಲಿ ಟೀ ಜಾಸ್ತಿ ಕುಡಿತಾರಲ್ವಾ, ಮತ್ತೆ ಹಾಲನ್ನ ಸಾರಿ ಏನಂತಾರೆ, ಶುಗರ್ ಹಾಕೊಳ್ಳಲ್ಲ ಅವರು, ಬೆಲ್ಲನ ಯೂಸ್ ಮಾಡ್ತಾರೆ ಜಾಸ್ತಿ. ಮತ್ತೆ ಮಧ್ಯದಲ್ಲಿ ಸ್ವಲ್ಪ ಒಂದ್ ಡಾಬಾ ಇದ್ರೆ ಅಲ್ಲಿ ಇಳಿದು ಬಿಟ್ಟು ವಾಶ್ರೂಮ್ಗೆಲ್ಲ ಹೋಗಿ, ಸೊ ಅಲ್ಲಿ ಸ್ವಲ್ಪ ಹೊತ್ತು ಇಳಿದು ಓಡಾಡಿ ಹೋಗಿದ್ವಿ ವಾಪಸ್ಸು. ಇಲ್ಲೆಲ್ಲ ಚೆನ್ನಾಗಿ ಗಾರ್ಡನ್ ತರ ಮಾಡಿಟ್ಟಿದ್ರು. ಮತ್ತೆ ಗುಲಾಬಿ ಹೂವಂತೂ ಎಷ್ಟೊಂದಾಗಿತ್ತು. ಇವಾಗ ಇದು ಇನ್ನೂ ಕಮ್ಮಿ, ಒಂದ್ 50% ಇಲ್ಲೆಲ್ಲೂ ಕಾಣಿಸಲ್ಲ. ಆಕ್ಚುಲಿ ವಿಂಟರ್ ಸೀಸನ್ ಸ್ಟಾರ್ಟ್ ಆಗುತ್ತಲ್ವಾ, ಆವಾಗಂತೂ ತುಂಬಾ ಚೆನ್ನಾಗಿ ಗುಲಾಬಿ ಹೂಗಳು ಕಾಣಿಸುತ್ತೆ ಇಲ್ಲಿ. ಇಲ್ಲೆಲ್ಲ ತಲೆಗೇನು ಹೂಗಳನ್ನ ಇಟ್ಕೊಳ್ಳಲ್ಲ, ಸೊ ಹಾಗಾಗಿ ಆ ತರನೇ ಗಿಡದಲ್ಲೇನೆ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ನೋಡಿ ಈ ತರ ಅನ್ಸುತ್ತು. ನಾನ್ ನೋಡ್ಬಿಟ್ಟು ತುಂಬಾ ಖುಷಿ ಆಗ್ತಾ ಇತ್ತು. ಇವಾಗ ಇದು ಜಸ್ಟ್ 50% ಇಲ್ಲ, ನಾನು ಹೇಳಿದ ತರ ಫುಲ್ ಗಿಡ ಎಲ್ಲ ತುಂಬ ಹೋಗ್ಬಿಡುತ್ತೆ, ಅಷ್ಟು ನೀಟಾಗಿ ಚೆನ್ನಾಗಿ ಬರುತ್ತೆ ಹೂಗಳೆಲ್ಲ ಇಲ್ಲಿ. ಇವಾಗ ತುಂಬಾ ಬಿಸ್ಲಿತ್ತು ಎಲ್ಲ. ಇವ್ರು ಇವಾಗ ಹೋಗುವಾಗ ಈ ತರ ಉಯ್ಯಾಲೆ ಆಟ ಆಡ್ತಿದ್ದಾರೆ ಜೋಕಾಲಿಯಲ್ಲಿ. ಮತ್ತೆ ನಾವ್ ಇವಾಗ ರೀಚ್ ಆಗ್ತಾ ಇದೀವಿ ಬ್ರಹ್ಮ ಸರೋವರ ಅಂತ ಹೇಳಿ ಕುರುಕ್ಷೇತ್ರ ಪ್ಲೇಸ್ ಅಲ್ಲಿ. ಇಲ್ಲಿ ತುಂಬಾ ವಿಸಿಟಿಂಗ್ ಪ್ಲೇಸಸ್ ಇದೆ, ಬಟ್ ನಾವ್ ಎಲ್ಲದಕ್ಕೂ ಹೋಗ್ಲಿಕ್ಕೆ ಆಗ್ಲಿಲ್ಲ. ಜಸ್ಟ್ 2 ಪ್ಲೇಸಸ್ ನ ನಾವು ಕವರ್ ಮಾಡಿದ್ವಿ, ನೆಕ್ಸ್ಟ್ ಬರುವ ಅಂತ ಹೇಳಿ. ಹಾಗಾಗಿ ಇವತ್ತು ನಾನು ಇಷ್ಟೇ ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಬ್ರಹ್ಮ ಸರೋವರ ಒಳಗಡೆ ಹೋಗಿದ್ದು ಅದನ್ನೆಲ್ಲ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಏನಕ್ಕಂದ್ರೆ ನೋಡೋರ್ಗೂ ಕೂಡ ಜಾಸ್ತಿ ಲೆಂತಿ ಅಂತ ಅನ್ಸ್ಬಾರ್ದು, ಬೋರ್ ಆಗ್ಬಾರ್ದು, ಅದು ನನ್ನ ಉದ್ದೇಶ ಅಷ್ಟೇನೆ.
ಸೊ ಹೀಗೆ ನನಗೆ ಸಪೋರ್ಟ್ ಮಾಡ್ತಾರೆ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ, ಆಯಿತಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.